ಡಿ ಕೆ ಶಿವಕುಮಾರ್ ಪ್ರಶ್ನೆ ಅಲ್ಲ, ಇಡೀ ರಾಜ್ಯದ ಜನತೆ ಪ್ರಶ್ನೆ. ಒಬ್ಬ ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಕೂಲಿ ಕೆಲಸ ಮಾಡೋನಿಗೆ ನೀವು ಅರವತ್ತು ಪ್ರಶ್ನೆ ಹಾಕಿದ್ರೆ ಅವನೇನು ಇದೇನು ಎಕ್ಸಾಮಾ? ಹಾಂ, ಎಸ್ ಎಲ್ ಸಿ ಎಕ್ಸಾಮಲ್ಲೂ ಅರವತ್ತು ಪ್ರಶ್ನೆ ಇರಲ್ಲ. ನಾನು ಎಸ್ ಎಲ್ ಸಿ ಎಕ್ಸಾಮ್ ನೋಡಿ ಬಂದಿದ್ದೀನಿ. ಹಾಂ, ಎಸ್ ಎಲ್ ಸಿಯಲ್ಲೂ ಅರವತ್ತು ಪ್ರಶ್ನೆಗಳು ಇರಲ್ಲ, ಅಲ್ಲೂ ಹತ್ತು ಪ್ರಶ್ನೆ ಇರ್ತದೆ, ಅದರಲ್ಲೂ ಇದು ಅಥವಾ ಇದು ಅಂತ ಕೊಟ್ಟಿರ್ತಾರೆ. ಇಲ್ಲಿ ಈ ಇವ್ರು ಮಾಡಿರೋರು, ಈ ಆಯೋಗದವರು, ಅವ್ರಿಗೇನು ತಲೆ ಅಲ್ವಾ? ಒಂದು ಸ್ವಲ್ಪ ತಲೆ ಇದ್ದಿದ್ರೆ, ತಲೆ ಉಪಯೋಗಿಸಿದ್ರೆ, ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡು ಮಾಡಿದರೆ ಸಿಂಪಲ್ ಆಗಿರಬೇಕು ಮಾಹಿತಿಗಳು. ಈ ಎಲ್ಲರೂ I A S ಆಫೀಸರ್ಸೇ, I P S ಆಫೀಸರ್ಗೆ ಈ ಕ್ವಶನ್ ಹಾಕೊಳ್ಳಿ ಬೇಕಾದರೆ ಅರವತ್ತಲ್ಲ ನೂರಿಪ್ಪತ್ತು ಹಾಕೊಳ್ಳಿ. ಹಳ್ಳಿಯಲ್ಲಿರೋ ಕೂಲಿ ಮಾಡೋನಿಗೆ ನೀನು ಅರವತ್ತು ಪ್ರಶ್ನೆ ಹಾಕಿದ್ರೆ ಅವನೇನು ಕೇಳ್ತಾನೆ? ಡಿ ಕೆ ಶಿವಕುಮಾರ್ಗೆ ಡಿ ಕೆ ಶಿವಕುಮಾರ್ಗೆ ಆನ್ಸರ್ ಮಾಡೋಕ್ಕಾಗಲ್ಲ ಅಂದರೆ ಈ ರಾಜ್ಯದ
ಇಲ್ಲ ಇಲ್ಲ ಸರ್,
ಉಳಿದವ್ರಿಗೆ ಹೆಂಗಾಗುತ್ತೆ ಸರ್?
ಉಪ ಮುಖ್ಯ ಮುಖ್ಯಮಂತ್ರಿ ಭಾಳ ಅದೇನೋ ಟ್ಯಾಲೆಂಟೆಡ್ಡು, ಎಲ್ಲ ನೋಡಿರೋ ಅಂಥವ್ರು, ಇನ್ಕಮ್ ಟ್ಯಾಕ್ಸು ಎಲ್ಲ ನೋಡಿರೋರಿಗೆ ಆಗಲ್ಲ ಅಂತ ಹೇಳಿದ್ರೆ ಇನ್ನು ಸಾಮಾನ್ಯ ಹಳ್ಳಿಯಲ್ಲಿರುವಂಥ ಬಡವನಿಗೆ ಇದಕ್ಕೆ ಉತ್ತರ ಕೊಡೋಕ್ಕಾಗುತ್ತಾ? ಈ ಪ್ರಶ್ನೆಯನ್ನು ಸಿದ್ದರಾಮಯ್ಯನವ್ರಿಗೆ ನಾನು ಕೇಳ್ತಾ ಇದ್ದೀನಿ. ಅವಶ್ಯಕತೆನೇ ಇಲ್ಲ. ಇದೊಂದು ಸಾಮಾಜಿಕ ಸಮೀಕ್ಷೆ ಅಂತ ಅವ್ರು ಹೇಳ್ತಾರೆ. ಇದರಲ್ಲಿ ನೀವು ಜಾತಿಗಳು ಐವತ್ತು ಜಾತಿಗಳು ಹಾಕಿದ್ದೀರಾ, ಏನಕ್ಕೆ ಅವಶ್ಯಕತೆ ಇತ್ತು? ಅದರಿಂದ ನಿಮ್ಗೇನು ಬರುತ್ತೆ? ಇದರಲ್ಲಿ ಪ್ರತಿಯೊಂದು ಕಾಲಮ್ಗಳನ್ನು ಕೂಡ ನಾನು ನೋಡಿದೆ, ನನ್ನ ಕೈಲೂ ಉತ್ತರ ಹೇಳೋಕ್ಕಾಗಿಲ್ಲ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಸರ್ಕಾರದ ಮಾನ ಮರ್ಯಾದೆ ಎಲ್ಲ ತೆಗೆದಾಕಿದ್ದಾರೆ. ಯಾಕಂದರೆ ಅವರು ಸರ್ಕಾರದ ಭಾಗ.
ಅವರೇ ಮಾಡಿದ ಕ್ವಶನ್
ಅವರೇ ಕಂಡೀಷನ್
ಹಾಂ, ಅವರೇ ಮಾಡಿದ್ದು ಕ್ವಶನ್ನೇರು, ಅವರೇ ಮಾಡಿದ್ದ ಕ್ವಶನ್ನೇರಲ್ಲಿ ಅವ್ರ ಕೈಲೇ ಆನ್ಸರ್ ಮಾಡೋಕ್ಕಾಗಲ್ಲ ಅಂದರೆ ಈ ಸರ್ಕಾರ ಎಷ್ಟು ಗಬ್ಬೆದ್ದೋಗಿದೆ, ಈ ಸರ್ಕಾರ ಎಷ್ಟು ವರ್ಸ್ಟು ಅನ್ನೋದನ್ನು ಇದರಿಂದ ಸ್ಪಷ್ಟ ಆಗ್ತದೆ
ಇದು. ಈಗ
ಅಷ್ಟೆಲ್ಲ ಕ್ವೆಶನ್ಗಳು
ಕೃಷ್ಣ ಕೃಷ್ಣ ಬೈರೇಗೌಡರು ವಿರೋಧ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇವರಿಗೆ ಮೀಸಲಾತಿಯಿಂದ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಸಿಗತ್ತೆ ಇದು ಸಮೀಕ್ಷೆಯಿಂದ, ಅದು ಬಿಜೆಪಿ ಅವ್ರಿಗೆ ಇಷ್ಟ ಇಲ್ಲ, ಸುಮ್ಮನೆಲ್ಲ ಕೊಡೋಕೆ ಇಷ್ಟ ಇಲ್ಲ ಅಂತ ನಿಮ್ಮ ವಿರುದ್ಧ.
ನೋಡಿ ರೀ. ಈ ಈ ಈ ಸಮೀಕ್ಷೆ ಅವ್ರಿಗೆ ಬುದ್ಧಿ ಇಲ್ಲ ಫಸ್ಟು, ಅವ್ರಿಗೆ ಬುದ್ಧಿ ಇದೆಯಾ? ಈ ಸಮೀಕ್ಷೆ ಜಾತಿ ಸಮೀಕ್ಷೆ ಅಲ್ಲ, ಆರ್ಥಿಕ ಸಾಮಾಜಿಕ ಸಮೀಕ್ಷೆ. ಇದ್ರಂಗೆ ಹೆಂಗೆ ಮೀಸಲಾತಿ ಕೊಟ್ಬಿಡ್ತಾರೆ?
ಅಲ್ಲ, ಅದ್ರ ಸ್ಥಿತಿಗತಿ ತಿಳ್ಕೊಂಡು ಮೀಸಲಾತಿ ಕೊಡ್ತೀವಿ.
ಅಲ್ಲ, ಹೆಂಗ್ ಕೊಡ್ತಾರೆ ಮೀಸಲಾತಿ? ಹೆಂಗ್ ಕೊಡಕ್ ಬರ್ತತೆ? ಮೀಸಲಾತಿ ಕೊಡಕ್ ಬರಲ್ಲಲ್ಲ.
ಜನರ ಆರ್ಥಿಕ ಸಾಮಾಜಿಕ
ಮೀಸಲಾತಿ ಕೊಡೋ ಅಂಥದಕ್ಕೆ ಕೋರ್ಟ್ ಆದೇಶ ಇದೆ. ನೀವು ಯಾವುದೇ ಎಸ್ ಸಿ ಎಸ್ ಟಿ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರದ ಅನುಮತಿ ಬೇಕು. ಇದು ಆರ್ಥಿಕ ಸಮೀಕ್ಷೆ ಅಷ್ಟೇ ಅವ್ರದ್ದು, ಇದು ಮೀಸಲಾತಿ ಅಲ್ಲ. ಅಷ್ಟು ಕಾಮನ್ ಸೆನ್ಸ್ ಸರ್ಕಾರಕ್ಕೆ ಇರಬೇಕು.
ಅಲ್ಲ ಸರ್, ಈ ಸಮೀಕ್ಷೆ ಆಧಾರದ ಮೇಲೆ ಮೀಸಲಾತಿ ಸಿಗತ್ತೆ, ಅದು ಬಿಜೆಪಿ ಅವ್ರಿಗೆ ಕೊಡೋಕೆ ಇಷ್ಟ ಇಲ್ಲ ಅಂತ.
ಯಾ ಎಲ್ಲಿ ಸಿಗುತ್ತೆ ಹೇಳಿ? ಮೀಸಲಾತಿಗೋಸ್ಕರ ಅಂತ ಹಾಕ್ಬೇಕಾಯ್ತು ಕಾಲಮು. ಈ ಈ ಸಮೀಕ್ಷೆಯಿಂದ ನಾವು ಮೀಸಲಾತಿ ಮಾಡ್ತಾ ಇದ್ದೀರಿ, ಅದಕ್ಕೆ ಉತ್ತರ ಕೊಡಿ ಅಂತ ಅರವತ್ತೈದು ಇತ್ತಲ್ಲ, ಅರವತ್ತಾರನೇ ಪ್ರಶ್ನೆ ಅದೊಂದು ಹಾಕ್ಬೇಕಾಯ್ತು.
ಸರ್ ಈಗ ಡೈವರ್ಟ್ ಮಾಡ್ಲಿಕ್ಕೆ ನೋಡ್ತಾ ಇದಾರೆ ಅಂತ ಸರ್
ಇದು ಮೀ
ಸರ್, ಈಗ
ಇವರು. ಆ ರೀತಿ ಹೇಳಿ ಡೈವರ್ಟ್ ಮಾಡ್ಲಿಕ್ಕೆ.
ಸರ್ ಸರ್ ಸಿದ್ಧ ಸಿಬ್ಬಂದಿಗಳ ನೇಮಕ ಮಾಡಿದ್ದು, ಸಿಬ್ಬಂದಿಗಳು ಕೆಲವರು ತಮ್ಮನ್ನು ಬಿಟ್ಟು ಬೇರೆಯವ್ರನ್ನ ಕಳಿಸೋದು ಈ ರೀತಿ ಆಗ್ತಾ ಇದೆ ಸರ್. ಮತ್ತೆ ಕೆಲವರು ಹೆಚ್ಚಿಗೆ ಕೊಟ್ಟಿದ್ದಾರೆ.
ನೋಡಿ, ಕೆಲವರಂತೂ ನಾನು ಅಥೆಂಟಿಕ್ ಆಗಿ ನಿಮಗೆ ಮುಂದೆ ಇನ್ನೊಂದು ಎರಡು ದಿನದಲ್ಲಿ ನಾನು ಫೋನ್ ನಂಬರು, ಅವ್ರ ಮನೆ ನಂಬರ್ ಎಲ್ಲ ಕೊಡ್ತೀನಿ. ಅಲ್ಲಿ ಹೋಗೇ ಇಲ್ಲ, ಅಲ್ಲಿ ಮನೇಲಿ ಹೋಗ್ಬಿಟ್ಟು ಅಲ್ಲಿ ಮನೆ ಕೆಲಸದವ್ರು ಇರ್ತಾರಲ್ಲ, ಅವ್ರ ಕೈಲಿ ಮಾಹಿತಿ ತಗೊಂಡು ಬಂದ್ಬಿಟ್ಟವ್ರು. ಮನೆ ಕೆಲಸದವ್ರು, ನಾನು ಫೋನ್ ನಂಬರು ಮನೆ ಅಡ್ರೆಸ್ಸು ಎಲ್ಲ ಕೊಡ್ತೀನಿ, ಅವ್ರು ಬಂದು ನಾನು ಕಂಪ್ಲೇಂಟ್ ಮಾಡಿದ್ದಾರೆ. ಅಂದರೆ ಈ ಸಮೀಕ್ಷೆ ಹೆಂಗೆ ಮಾಡ್ತಾರೆ ಅಂತ ಅರ್ಥ ಆಯ್ತಲ್ಲ. ಇದು ಧಮಕಿ ಹಾಕಿ ಸಿದ್ದರಾಮಯ್ಯ ಮಾಡ್ತಾ ಇರೋ ಸಮೀಕ್ಷೆ.
ಮತ್ತೆ
ಅವ್ರೇನು ಹೇಳಿದ್ರು, ಹದಿನೈದು ದಿನದಲ್ಲಿ ಮಾಡಿಸ್ಬಿಡ್ತೀನಿ ಅಂದರು. ಇವಾಗ ಹೇಳ್ತಾರೆ ಎಕ್ಸ್ಟೆಂಡ್ ಮಾಡ್ತೀನಿ ಅಂತ. ನಾಚಿಕೆ ಆಗಲ್ವಾ ಸರ್ಕಾರಕ್ಕೆ? ನಾಚಿಕೆ ಆಗಲ್ವ ರೀ ಸರ್ಕಾರಕ್ಕೆ? ಯಾಕೆ ಹೇಳಿದ್ರು ಹದಿನೈದು ದಿನ? ಜ್ಞಾನ ಬೇಕಲ್ಲ ನಿಮ್ಗೆ ಹೇಳಕ್ ಮುಂಚೆ, ಹದಿನೈದು ದಿನ ಅಂತ ಹೇಳಕ್ ಜ್ಞಾನ ಬೇಕಲ್ಲ. ಇಡೀ ರಾಜ್ಯದ ಜನ ಹೇಳ್ತಾ ಇದ್ರು ಇದು ಆಗಲ್ಲ, ಇದನ್ನೊಂದು ಆರು ತಿಂಗಳು ಮಾಡಿ ಅಂದರೆ ಕೊಡಲ್ಲ ಸಮೀಕ್ಷೆ, ಹದಿನೈದೇ ದಿನ ಅಂದರು. ಈಗ ಏನಾಯ್ತು, ಹದಿನೈದು ದಿನ ಎಕ್ಸ್ಟೆನ್ಷನ್ ಮಾಡ್ತೀನಿ ಅಂತಾರೆ. ಏನು ಸರ್ಕಾರನ ಇದು? ತೊಗಲಕ್ ಸರ್ಕಾರ.
ಒಂದು ವಾರ ಆ್ಯಪ್ಗಳೇ
ತೊಗಲಕ್ಕೂ ಹಿಂಗೆ ಮಾಡಿಲ್ಲ, ಅಷ್ಟು ತೊಗಲಕ್ ಸರ್ಕಾರ ಇದು.
ಸರ್, ಈಗ
ಆ್ಯಪ್ಗಳೇ ವರ್ಕ್ ಆಗಿಲ್ಲ ಸರ್ ಒಂದು
ಬೆಂಗಳೂರು
ಬಿಜೆಪಿಯಿಂದ ಈ
ವಾರ.
ಬೆಂಗಳೂರಲ್ಲಿ
ಸಮೀಕ್ಷೆ ವಿರುದ್ಧ ಅಭಿಯಾನ ಏನ್ ನಿರ್ಧಾರ ಆಗಿದೆ?
ನೋಡ್ರಿ, ನಾವು ಸಮೀಕ್ಷೆ ವಿರೋಧಿಗಳಲ್ಲ, ಸಮೀಕ್ಷೆ ಆಗಬೇಕು, ವೈಜ್ಞಾನಿಕವಾಗಿ ಆಗಬೇಕು. ಎಲ್ಲರೂ ಈಗ ಅರವತ್ತು ಪ್ರಶ್ನೆ ಕೊಡಬೇಕಾದ್ರೆ ಅವನಿಗೆ ಒಂದೊಂದು ಅವರ್ ಬೇಕು ಒಬ್ಬೊಬ್ರಿಗೆ. ಈಗ ಅವ್ರ ಮನೇಲಿ ನಿನ್ನ ಚಿನ್ನ ಎಷ್ಟೈತೆ ಅಂತ, ಅವನ ಪಾಪ ಹಳ್ಳಿಯಲ್ಲಿರೋ ರೈತ ಚಿನ್ನ ಎಷ್ಟೈತೆ ಅಂತ ಅವ್ನಿಗೇನೋ ಗೊತ್ತಿರ್ತತ, ಬೆಳ್ಳಿ ಎಷ್ಟಿರ್ತದೆ ಗೊತ್ತಿರ್ತದೆ. ಅವ್ನು ತೂಕ ಹಾಕಬೇಕು, ತೂಕ ಹಾಕಿ ಆ ಗ್ರಾಮ್ಗಳ ಲೆಕ್ಕ ಎಲ್ಲೋತಾನ, ತೂಕ ಹಾಕ್ಸ್ಕೊಂಬರಕ್ಕೆ ಎಲ್ಲೋತಾನೆ. ಯಾವಾಗ ಅವ್ರಿಗೆ ಯಾರೋ ಅತ್ತೆ ಮನೆನೋ ಮಾವನ ಮನೆನೋ ಕೊಟ್ಟಿರ್ತಾರೆ, ಇಲ್ಲ ಅಪ್ಪನ ಮನೆಯೋ ಕೊಟ್ಟಿರ್ತಾರೆ, ತೂಕನೇ ಗೊತ್ತಿರಲ್ಲ.
ಬೆಂಗಳೂರಲ್ಲಿ ಸಮೀಕ್ಷೆ ಮಾಡೋರ್ದು ತುಂಬಾ ಸಮಸ್ಯೆ ಆಗಿದೆ. ಸಮೀಕ್ಷೆ ಮಾಡೋರು ತುಂಬಾ ಅಳಲು ತೋಡ್ಕೊಳ್ತಾ ಇದ್ದಾರೆ.
ಈಗ ಸಮೀಕ್ಷೆ ಇದೆಯಲ್ರಿ, ನಾಯಿಗಳು ಕಚ್ಚಿಸ್ಕೊಂಡಿರೋರು, ಸಮೀಕ್ಷೆಯಲ್ಲಿ ಬೈಸ್ಕೊಂಡು ಬಂದಿರೋರು, ಹಾಂ ಹಾಂ ಅಭ್ಯ ಇವರು ಹಾಕಿರೋ ಒತ್ತಡಕ್ಕೆ ಕೆಲವರು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬೇಕು, ಅಷ್ಟು ಒತ್ತಡ ಹಾಕ್ತಾ ಇದ್ದಾರೆ ಸರ್ಕಾರ.
ಡೆತ್ ಆಗ್ಯಾರ ನಿನ್ನೆ ಬಾಗಲಕೋಟೆ ಒಬ್ರು, ಒಬ್ಬ ಲೇಡೀಸ್ ಟೀಚರ್ ಬೈಕ್ ಮ್ಯಾಗಿಂದ ಬಿದ್ದು ಡೆತ್ ಆಗ್ಯದ.
ಅದಕ್ಕೆ ಸಸ್ಪೆಂಡ್ ಮಾಡಿದ್ದಾರೆ ನಾಲ್ಕೈದು ಜನನ. ಈ ಭಯದಿಂದ ಆತ್ಮ ನೆಕ್ಸ್ಟು ನೋಡಬೇಕು ನೀವು, ಹಾರ್ಟ್ ಅಟ್ಯಾಕ್ ಆಗೋತೈತೆ ಎಲ್ಲರಿಗೂ.
ರಾತ್ರಿ ಒಂಬತ್ತು ಹತ್ತು ಗಂಟೆಗೆಲ್ಲ ಸರ್ವ್ ಮಾಡ್ತಾರೆ ಸರ್ ಪಾಪ ಸರ್.
ನೋಡ್ರಿ, ಇದು ತಪ್ಪು ರೀ, ಇದು ಟಾರ್ಚರ್ ಅಂತಾರೆ.
ಟಾರ್ಗೆಟ್ ರೀಚ್ ಆಗಿಲ್ಲ.
ಇದು ಇದು ಸರ್ಕಾರದ ಟಾರ್ಚರು. ಇದರಿಂದ ಯಾರಿಗೂ ಅನಾಹುತ ಆದರೆ ಸರ್ಕಾರನೇ ನೇರ ಕಾರಣ, ಅವ್ರ ಸಾವಿಗೆ ನೇರ ಕಾರಣ ಆಗ್ತಾರೆ ಸರ್ಕಾರ.
ಹಾಗಾದ್ರೆ ಸರ್ಕಾರ ಸಮೀಕ್ಷೆ ಮಾಡೋ ಉದ್ದೇಶ ಏನಂತೀರಿ?
ಇದು Siddaramaiah outgoing C M any time ಹೇಳಿದಾರಲ್ಲ, ಎಲ್ಲರೂ ಏನು ಹೇಳ್ತಾ ಇದ್ದಾರೆ, high command high command high command ಅಂತ. ಒಬ್ಬರಾದ್ರೂ ಈಗ ನಾವು ಈ ಸರ್ಕಾರ ಸ್ಥಿರ ಇರಲಿ ಅಂತ ನಾವು ಬಯಸ್ತೀರಿ, ಒಳ್ಳೆ ಕೆಲಸ ಮಾಡಲಿ, ಜನಗಳು ಉಪಯೋಗ ಆಗಲಿ ಅಂತ ನಾವು ಬಯಸ್ತೀರಿ. ಈಗ ಒಂದು ಮಾತು, ಕಾಂಗ್ರೆಸ್ ಅಧ್ಯಕ್ಷರು ಯಾರಿದ್ದಾರೋ, ಯಾರು, ಖರ್ಗೆ ಅವರು, ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂದ್ಬಿಟ್ರೆ ಮುಗ್ದಾಯ್ತು.
ಅಲ್ಲ, ವೇಣುಗೋಪಾಲ್ ಹೇಳಿದಾರೆ.
ಈ ನಾನು ಹೇಳ್ತಾ ಇದ್ದೀನಲ್ರಿ, ಕಾಂಗ್ರೆಸ್ ಅಧ್ಯಕ್ಷರು ಕಾಂಗ್ರೆಸ್ ಅಧ್ಯಕ್ಷರು ಸಿದ್ದರಾಮಯ್ಯನವರು ಅಲ್ಲ ಖರ್ಗೆ ಅವರು ಐದು ವರ್ಷ ಸಿದ್ದರಾಮಯ್ಯನವರ ಮುಖ್ಯ. ಒಂದು ಮಾತು ಹೇಳ್ಬಿಡಿ, ನಾವು ಏನಾದ್ರೂ ಬಾಯಿ ಬಿಟ್ಟರೆ ಕೇಳಿ, ಬಾಯಿ ಬಿಡೋದೇ ಇಲ್ಲ, ಒಂದಿನ ಹೇಳಲ್ಲ ನಾವು ಸಿದ್ದರಾಮಯ್ಯ ಔಟ್ ಗೋಯಿಂಗು ಟ್ರಾನ್ಸ್ಫರ್ ಆಗ್ತಾರೆ, ಅಧಿಕಾರ ಹಸ್ತಾಂತರ ಆಗ್ತಾರೆ, ನಾವು ಒಂದಿನ ಮಾತಾಡಲ್ಲ. ಇವತ್ತೇ ಲಾಸ್ಟ್, ಇವತ್ತೇ ಲಾಸ್ಟ್ ಒಂದು ಮಾತು ಖರ್ಗೆ ಅವರಾಗ್ಲಿ, ಒಂದೇ ನಿಮಿಷ, ಡಿ ಕೆ ಶಿವಕುಮಾರ್ ಬೇಡ, ಡಿ ಕೆ ಶಿವಕುಮಾರ್ ಅವ್ರು ದೂರ ಅವರೇ, ಡಿ ಕೆ ಶಿವಕುಮಾರ್ ಹೇಳ್ಬಿಡ್ಲಿ, ಐದು ವರ್ಷ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ, ನಾನೇ ಅನೌನ್ಸ್ ಮಾಡ್ತಾ ಇದ್ದೀನಿ, I declare ಅಂತ. ಹೆಂಗೆ ಅನೌನ್ಸ್ ಮಾಡ್ತಾರಲ್ಲ ಸ್ಪೋರ್ಟ್ಸಲ್ಲಿ, I declare Siddaramaiah will continue five years, ನಂದು ನೋ ಕ್ಲೈಮ್, ನಾನು ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಲ್ಲ ಈ ವರ್ಷ, ಈ ಐ ಇನ್ನು ಈ ಐದು ವರ್ಷ ಅಂತ ಅನೌನ್ಸ್ ಮಾಡಲಿ.
ಈ ಐದು ವರ್ಷದಲ್ಲಿ.
ಆವಾಗ ನಾವು ಮಾತಾಡಲ್ಲ.
ಈ ಕಾಂಗ್ರೆಸ್ ನಾಯಕ
ಇಲ್ಲಿ ಅದು ಹೇಳಲ್ಲ, ಇದು ಹೇಳಲ್ಲ, ಎಲ್ಲ ಹೈಕಮಾಂಡ್ ನೋಡ್ಕಂತತೆ ಅಂದ್ರೆ ಹೈಕಮಾಂಡ್ ನೋಡ್ಕಂತ ಅರ್ಥ ಏನೋ, ಚೇಂಜ್ ಆಗ್ತತೆ ಅಂತ ಅರ್ಥ.
ಸಿದ್ದರಾಮಯ್ಯ ಹೇಳ್ತಾರೆ ಸರ್, ಬಿಜೆಪಿ ಅವರು ನಮ್ಮ ಆಂತರಿಕ ಪಕ್ಷದ ಆಂತರಿಕ ವಿಚಾರ ಯಾಕೆ ಬೇಕು ಅವರಿಗೆ?
ಯಾಕೆ ಬೇಕು ಸುಳ್ಳು ಹೇಳ್ತಾ ಇದಾರೆ ಅಂತ ಹೇಳಿ
ನಮಗೆ ನೋಡ್ರಿ, ಅವ್ರ ಪಕ್ಷದಲ್ಲಿ ಏನನ ಅವರು ಯಾವ ನಾಟಕನ ಆಡ್ಕಂಡ್ಲಿ, ನಮ್ಗೇನು ಸಮಸ್ಯೆ ಇಲ್ಲ. ಅವ್ರು ಏನು ಬೇಕಾದರೂ ಆಡಲಿ, ನಮ್ಗೇನು ಸಮಸ್ಯೆ. ಆದರೆ ಇವ್ರು ದಿನ ಮುಖ್ಯಮಂತ್ರಿ ಬದಲಾವಣೆ ಬದಲಾವಣೆ ಅಂತೇಳಿ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ. ರಾಜ್ಯದಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಯಾರು ಯಾರು ಮುಖ್ಯಮಂತ್ರಿನೋ ಮುಂದೆ ಅವ್ರ ಕಾಲಿಡಿಯೋಣ ಹೋಗಿ ಅಂತ ಅಧಿಕಾರಿಗಳು ಯೋಚನೆ ಮಾಡ್ತಾರೆ. ಅದು ಕೆಲಸ ಕಾರ್ಯ ನಡೀತಾ ಇಲ್ಲ, ಅಭಿವೃದ್ಧಿ ಆಗಲ್ಲ.
ನೀವು ಸುಳ್ಳು ಹೇಳ್ತಾ ಇದಾರೆ.
ಸ್ಥಿರವಾದಂಥ ಮುಖ್ಯಮಂತ್ರಿ ಇದ್ರೆ ಅಭಿವೃದ್ಧಿ ಆಗಕ್ಕೆ ಒಂದು ಕಾರಣ ಆಗ್ತೈತೆ. ಅದಕ್ಕೋಸ್ಕರ ನಾವು ಸರ್ಕಾರದ ದೃಷ್ಟಿಯಿಂದ ಹೇಳ್ತೀವಿ, ಇವ್ರ ಪಾರ್ಟಿಯಲ್ಲಿ ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ, ನಮಗೆ ಸಂಬಂಧ ಇಲ್ಲ. ಸರ್ಕಾರ ಮುಖ್ಯಮಂತ್ರಿ ಐದು ವರ್ಷ ಇದ್ರೆ ಅದೊಂದು ಸ್ಟೇಬಲ್ ಸರ್ಕಾರ ಅಂತ ಹೇಳ್ತೀರಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.